ನೋಡ್ ಮೂರ್ ತಿಂಗಳಾಯ್ತ ಅವ್ರ ಅಪ್ಪನ ಮನ್ಯಾಗ ಕೂತಾಳೆ. ಫೋನ್ ಹಚ್ಚಿದ್ರ ಅವ್ರಪ್ಪ ಕಿವುಡ್ ಸುಳಿ ಮಗ, ಮಬ್ಬ ಹಡಿಸಿ ಸುಳಿ ಮಗ. ಫೋನ್ ಹಚ್ಚದಾಗ ಒಮ್ಮೆ ಎತ್ತಾನೆ, ಜೋರ್ ಮಾತಾಡ್ರಿ ಜೋರ್ ಮಾತಾಡ್ರಿ, ಇನ್ನ ಎರಡು ಜೋರ್ ಮಾತಾಡ್ಬೇಕು. ಅವಂದೇ ಕಿವುಡ್ ಅದಾನ, ಏನ್ ಮಾತಾಡೋದು ನೀ? ಈಕಿ ನೋಡಿದ್ರ ಮೂರ್ ತಿಂಗಳಾಯ್ತು ಕೂತಾಳೆ, ಇಲ್ಲಿ ಬಂದ ಮಾಡ್ತೀನಿ ಬರಬರ ಜಕ್ಕೊಂಡು ಹೋಗ್ತೀನಿ. ಅದು ಕೂತಾನಿವ ಕುರ್ಚಿ ಮ್ಯಾಗ, ಕಿವಿನ ಕೇಸಂಗಿಲ್ಲ, ಮೊಬೈಲ್ ತೊಗೊಂಡ್ ಕೂತಾನ ನೋಡವ, ಇಲ್ಲೇ ಕೂತಾನ. ನಮಸ್ಕಾರ ರೀ ಮಾಮ. ನಮಸ್ಕಾರ ರೀ ಮಾಮ. ಓ ಮಾಮ ರೀ.
ಬಾಪ, ಯಾಕೆ ಹೋಗಡಿ ಈ ಕಡಿ?
ಅಲ್ಲ ನಿನ್ನ ಈ ಕಡೆ ಅದಕ್ಕೆ ಕೇಳ್ತಾನ ನೋಡ ಹಣೆ ಬಾರಿ ನೋಡು.
ಹೇಳಿ ಏನಾಯ್ತು? ಯಾಕೆ ಹೋಳೆ ಈ ಕಡೆ ಬಂದಿ?
ನಾನು ಹೆಂಡತಿ ಕರ್ಕೊಂಡು ಹೋಗ ಬಂದೀನಿ ನಿನ್ನ ಮಗಳಿಗೆ.
ಕರ್ಕೊಂಡ್ ಹೋಗಲ್ಲ? ಹೋಗ್ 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 ಹೋಗ್
ಕರ್ಕೊಂಡು ಹೋಗಾಕ ಬಂದೀನಿ ಅಂತ ಹೊಯ್ಕೊಳಕತ್ತೀನಿ.
ಹೋಗು ಹೋಗು, ಸಾಕು ಹೋಗು, ಗೊತ್ತಾಗ್ಯದ ನೀ ಮಾಡ್ಕೊಂಡ್ ತಿನ್ನೋದ್ ನಮಗ.
ನಡ್ರಿ ನಾನ್ ನನಗೆ ಹೋಗ್ತ ನೋಡವ.
ಆಯ್ತ್ ತೋರು ಮರ, ಮೂರ್ ತಿಂಗಳಾಯ್ತು ಅಕ್ಕೆ ನಮಗ ನಮ್ಮ ಮಗಳೇನ್ ಓಜ್ ಆಗಂಗಿಲ್ಲ. ಹೋಗ್ ಹೋಗು.
ಏನ್ ಕಲ್ಲು ಹೊಡ್ಕೊಳ್ಳೋದಾಯ್ತು ಇವ್ನ್ ಜೋಡಿ ತಲಿ ತಲಿ. ನಾ ಕರ್ಕೊಂಡು ಹೋಗಾಕ ಬಂದಿನ ಅಂತ ನಾ ಹೇಳಾಕತ್ತೀನಿ, ಇವ ನೋಡ ಏ ಮೊಬೈಲ್ ಬಿಡು ಮಾರಾದು ಬಿಡು ಅದು ಮೊಬೈಲ್.
ಏನ್ ಕಿರ್ಕಿರಿ ನಿಂದು ಹೇಳು.
ಮನಿತನ ಬಂದ್ರ ಕುಂದ್ರ ಅನ್ನಂಗಿಲ್ಲ, ನೀರ್ ಕುಡಿ ಅನ್ನಂಗಿಲ್ಲ, ಹೋಗತ್ತಿಲ್ಲ ಮಳ್ಳ ನೀನ್ ಒಯ್ದು.
ಏ ಹೌದಲ್ಲ, ಅಯ್ಯೋ ನನ್ ಮಳಿ ಮನಿ ಹಳೆ ಅಲ್ಲ ನೀ, ಬಾರು ಮರ ಬಾ, ಯಾವ ಬಂದಿ? ಕೂಡ್ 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 ಕೂಡು, ಅಯ್ಯೋ ನಿನ್ನ ಒಯ್ದು ಕೂಡು, ಯಾವ ಬಂದಿ?
ಈ ಕೇಳಿಸ್ತೀವಿ ನೀ ಈಟತನ ಕೇಳಿಸೇ ಇಲ್ಲ ನೀ. ಆ ಚಸ್ಮಾ ತೆಗಿ ಮೊದಲ, ಚಸ್ಮಾ ತೆಗಿ
ಕಾಣ್ತಿಲ್ಲ ನನ್ ಚಸ್ಮಾದಾಗ ಎಲ್ಲಾ ಕಾಣಿಸ್ತದ. ಹಾ ಹಾ ಬಾ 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 ಬಾ, ತಗೋ ನೀರ್ ಕುಡಿ.
ತೆಗಿ ತೆಗಿಯೋದು ಮೊದಲ. ಎಲ್ಲಿ ನೀರ್ ಹಚ್ಚಿ ಇಡೋ ಮಾರ, ಮೂರ್ ತಿಂಗಳಾಯ್ತ ಇಲ್ಲೇ ಬಿಟ್ಟಿನಿ, ಕಳ್ಸಾಕ ಬುದ್ಧಿ ಇಲ್ಲ ನಿನಗೆ.
ಏನ್ ಬೀರ್ ಬೇಕಾ?
ಅವನ್ ಜೋಡಿ ಸವಾಲ್. ಈ ಎಲ್ಲಿ ಹೋಗಾಳೆ ಯಾರಿಗ್ ಗೊತ್ತ? ರಾಧಾ ನಿನಗೆ ಅದು ಮೊಬೈಲ್ ಏನ್ ತಿಳಿತೈತಿ ನಿನಗೆ?
ಲೆಕ್ಕ ಹೇಳು.
ಕೇಳ್ಸಂಗಿಲ್ಲ, ಕಿವಿ ಕೇಳ್ಸಂಗಿಲ್ಲ, ಮೊದಲೇ ಕಿವುಡಿದಿ.
ಹಾ ಹೇಳು, ಏನಾಯ್ತು? ನನಗ್ ಕಿವಿಡತ್ಯ, ಕಿವಿ ಕೇಳಿಸ್ತಾವೆಲ್ಲ?
ಕೇಳಿಸ್ತಾವ ಬಾಳ.
ಹಾ ಅವಶ್ಯ ಹೇಳು ಸೊಕಾಸ್. ಹಾ ಹೇಳು.
ಊಟ ಅದ್ ಮಾಡಿ, ಊಟ ಆಗ್ಯದ, ಶಬ್ಬಾಷ್, ಪಕ್ಕ ಕೇಳಿಸ್ತಾಳ ನಿನಗ ಗೌಡ್ರಿಗೆ.
ಊರಿಗೆ ಹೋಗಿ ಬಂದಿ ನಿನ್ನೆ? ಗೌಡ್ರಿಗೆ ಹೊಲದ ಕೆಲಸ ಇತ್ತು, ಬೆಟ್ಟ ಬಂದೆ, ಮಾತಾಡಿ ಬಂದಿನಿ. ಹೇಳ್ಯಾರ ಅವ್ರು ನಾಲ್ಕು ತಿಂಗಳದಾಗ ಎಲ್ಲ ಕೆಲಸ ಬರೋಬ್ಬರಿ.
ಮತ್ ಊರಿಗೆ ಹೋಗಿನತ್ತಿಲ್ಲ,
ನಿನ್ನೆ ಗೌಡ್ರಿಗೆ ಬೆಟ್ಟ ಯಾಕೆ ಹೋಗಿದ್ದೆ? ಹೊಲ ಮನೆ ಕೆಲ್ಸಕ್ಕೆ,
ಭಾಷ್. ನಾ ಎದಕ್ಕ ಬಂದೀನಿ ಇಲ್ಲಿ ಗೊತ್ತೈತಿ?
ಊಟ ಮಾಡಕ ಮಾಡ್ಕೊಂಡು ಹೋಗು.
ಶಬ್ಬಾಷ್, ಅದೇ ಅಂದೆ ಸಾಕಾಗೈತಿ ನಮಗೆ ಹೇಳಿ. ಮೂಕ ನಾಯಿ ಜೋಡಿ ನಾಲ್ಕು ನಾಯಿ ಸಾಯ್ಬೇಕಾಕೈತಿ. ನಾನು ಹೆಂಡತಿಗೆ ಕರ್ಕೊಂಡು ಹೋಗ ಬಂದೀನಿ, ಮೂರ್ ತಿಂಗಳ ಆಯ್ತು ಇಲ್ಲೇ ಬಿದ್ದ ಆಕಿ, ಕಳಿಸ್ಬೇಕನ್ನೋದು ಅರಿವು ಐತಿ ಇಲ್ಲಿ ನಿನಗೆ?
ಊರಿಗೆ ಬೆಂಗಳೂರಿಗೆ ಹೋಗಿ ಬರ್ತೆ ದುಡ್ಯಾಕ?
ಏನೋ ಸಾಕಾಯ್ತಪ್ಪ, ಹೆಂಗಾರ ಹೇಳುತ್ತೀನಿ ತಿಳಿಸಿ. ಈಕಿ ನೋಡಿದ್ರೆ ಎಲ್ಲಿ ಹೋಗ್ಯಾಳ, ಮನ್ಯಾಗೂ ಇಲ್ಲ ಈಕಿ, ಒದರಿದ್ರ ಬರ್ಲಾಕತ್ತಿಲ್ಲ. ನಿನ್ನ ಮಗಳ ಎಲ್ಲಿ ಹೋಗ್ಯಾಳ?
ಮಾಮ,
ಹೇಳಪ್ಪ.
ನಿನ್ನ ಮಗಳಿಗೆ ಕರ್ಕೊಂಡ ಹೋಲಾಗ ಬಂದಿನಿ, ನನಗ ಬಿ ಪಿ ಏರ್ಸ್ಬೇಡ. ಮೊದಲೇ ನಿನ್ನ ಕಿವಿ ಕೇಳ್ಸಲ್ಲ, ಒತ್ಕೋದು ಇನ್ನೊಂದರ ಒಳಗೆ ಕೇಳಿಸ್ತೈತಿ.
ಯಾಕಾದಿರ್ತೆ ಅಲೆ ಸಾ ಚಂದ ಮಾತಾಡಂತಾರ, ಸೊಕಸ್ ಮಾತಾಡ. ನಾನು ಯಾರ್ ಕಿವಿ ಅದ ಈ ಕಡೆ ಒಂದು ಈ ಕಡೆ ಒಂದು.
ಕೇಳಿಸ್ತಾ?
ಮತ್ತ ಒದ್ರದ್ ಕಿವ್ಯಾಗ ಗೂಟ ಜಡದಂಗ ಆಗತ್ತದ. ಎಟ್ ಒದ್ರದ್ ಅದು?
ಏನ್ ಹೇಳ್ದೆ ಹೇಳ ನೋಡೋಣ.
ಏನ್ ಮುಂದ್ ಹೇಳು.
ನನ್ನ ಹೆಂಡತಿ ಕರ್ಕೊಂಡು ಹೋಗ ಬಂದಿನ ಅಂತ ಹೇಳಾಕತ್ತೀನಿ ನಿನಗೆ.
ಕರ್ಕೊಂಡ್ ಹೋಗಲ್ಲ ನಾಕತ್ತಿ.
ಸೊಗ್ಗನು ಚಪ್ಪಲ್ರ ತರಿ ತಿಳಿ ತಿಳಿ ಹೊಡ್ಕೊಳ್ಳೋ ನೀನು.
ಆತ್ ಹೋಗ್.
ಎಂತ ಕಿವುಡು ಮಾವು ಗಂಟ ಬಿದ್ದು ಮಾರ. ಅದ್ರಾಗ ಏನ್ ತಿಳಿತೈತಿ ನಿನಗ? ಏನ್ ನೋಡಾಕತ್ತಿ? ನಾ ಮಾತಾಡೋದೇ ಕೇಳ್ಸಾತಿಲ್ಲ ನಿನಗ, ಅದು ಏನ್ ಕೇಳಿಸ್ತಿರ್ಬೇಕು ನಿನಗ?
ಯೂಟ್ಯೂಬ್ ನೋಡಾಕತ್ತೀನಿ.
ಯೂಟ್ಯೂಬ್ ನೋಡಾಕತ್ತಿ? ಹ್ಮ್, ನೋಡ್ ನೋಡ್. ನಿನ್ನ ಮಗಳ ಎಲ್ಲಿ ಹೋಗ್ಯಾಳೆ? ನಿನ್ನ ಮಗಳ ನಿನ್ನ ಮಗಳ ಎಲ್ಲಿ ಹೋಗ್ಯಾಳೆ?
ಏ ಮಾರಾಯ, ಚಾ ಕುಡಿತಿ? ತರಸ್ತೀನಿ ನಮ್ಮ. ಎಟ್ ಬಡ್ಕೊಳಕತ್ತಿ? ಬಿಸಿಲದ ಬಂದೀನಿ ಬಿಸಿಲದ ಬಂದೀನಿ ಅಂತ ಇದೇ ಹೊಡ್ಕೊಳತ್ತಿ. ಒಂದ್ ಬಂದಾಡದ ವಿಷಯ ಏನದ ಹೇಳು.
ನಾ ಹೇಳಿದ್ದೆ ನಿನಗ್ ತಿಳಿಯಲ್ಲ ಆಗ್ಯದ.
ಏ ಚಾ ತೊಂಬರಿ ಇವನಿಗೊಂದು ಒದರಾತ ನೀವು ಬಾಳ.
ರಾಧಾ, ಇಕ್ಕಿ ನೋಡಿದ್ರ ಹೊರ ಬರಾಕ್ತಾ ಇಲ್ಲ, ಇವ ನೋಡಿದ್ರ ಕಿವುಡ ಚಲೋ ಗಂಟ ಬಿದ್ರಪ್ಪ ನಮಗ. ಮೂರ್ ತಿಂಗಳಾಯ್ತ ನಿನ ಫೋನ್ ಹಚ್ಚಾಕತ್ತೀನಿ, ಫೋನ್ ಎತ್ತತಿ, ಜೋರ ಮಾತಾಡ್ರಿ ಅತ್ತಿ, ಕಟ್ ಮಾಡ್ತಿ. ಯಾರ ಹಚ್ಚಾರ ಗೊತ್ತರ ಆತೈತಿ ಏನಿಲ್ಲ?
ಎಣ್ಣೆ ತೈಕೊಳ ಎನ್ನ ಕೇಳಿಸ್ಲಿಲ್ಲ ಅಂದ್ರೆ ಈಗ ಹೇಳ್ಬೇಕಲ್ಲ ನೀನು. ಏನು ಕೇಳಿಸೋಲಾಗ್ಯದ? ನಿನ್ ಮೊಬೈಲ್ ಸ್ವಿಚ್ ಆಫ್ ಆಗಿ ಮಾತಾಡಿಸ್ತೀನಿ ಬರೀ.
ನಮ್ದೇ ಮೊಬೈಲ್ ಸ್ವಿಚ್ ಆಫ್ ಆಗ್ಯದ.
ನಿಂದೇ ಆಗ್ಯದ ಎಲ್ಲಾನು.
ನಿಂದ ಕಿವಿ ಚಲೋ ಅದ, ನಮ್ಮೇ ಹೋಗ್ಯಾವ.
ಏನಂದಿ ಏನಂದಿ?
ಏನು ಇಲ್ಲ, ಎಣ್ಣಿ ತಂದು ಕೈಗೆ ಹಚ್ಕೋ ಹೊಯ್ಕೋತೀನಿ ಅಂತ ಹೇಳಿದೆ ನಿನ್ ಮುಂದೆ ಒಂದ್ ತಾಸು ಕೂತು.
ಯಾರು
ನಾನೇ
ಊರಾಗ ಸತ್ತಾರ? ಹೋಗ್ಬೇಕಾಗ್ಯದ.
ಸತ್ತಾರ ಬರ್ತೀನ, ಹೊಯ್ಕೊಳ್ಳ ಇಬ್ರು ಕೂತ.
ಸತ್ತಾರ ಹೊಯ್ಕೊಳಕ್ ನೀ ಹೊಂಟೆ, ಅಲ್ಲಿ ಏನ್ ಮಾಡವ ನೀ ಹೋಗಿ?
ನೀನು ಬಾ, ಅಲ್ಲಿಗೆ ಬಾರಸ್ತೀನಿ ಅತ್ತ. ನೀ ಊದಾಕತ್ತಿ ಬರ್ತಿ?
ನಾ ಕುಡಿಯಂಗಿಲ್ಲಪ್ಪ ಈಗ, ಬಿಸಿಲು ಬಾಳ ಅದ.
ಇಲ್ಲ, ಒಂದ್ ಕ್ವಾರ್ಟರ್ ತಂದು ಕೊಡ್ತೀನಿ ಕುಡಿ.
ಬಿಟ್ಟಿನ ನಾ ಮನೆ ಹಿಡ್ದೆಲ್ಲ.
ಮಾರಾಯ, ನೀರ್ ತಗೊಂಡಾರ ಬಾ ಅಂತ ಹೇಳ. ಚಾನು ಇಲ್ಲ ನೀರ್ನು ಇಲ್ಲ, ಇದೇ ಕಿಮ್ಮತ್ ಕೊಡ್ತೀರಿ ನಾಳ್ಯಾಗ ಮನಿತನ ಬಂದ್ರೆ?
ಊಟ ಯಾವಾಗ ಮಾಡ್ತಿರತ್ ಕೇತೆ?
ಊಟ ಮಾಡೇ ಕೂತಿ.
ನಾ ಮಾಡ ಶಿಸ್ತು ಹೊಡ್ತಾ ಹೊಡ್ದ್ ಕೂತೀನಿ. ನಾಲ್ಕು ಹೋಳ್ಗಿ ನಾಲ್ಕು ಚಪಾತಿ ಆನಂದ್.
ನೀ ಹ್ಯಾಂಗ್ ಹೇಳುದೇ ತಿಳಿಯಲಾಗೈತಿ. ಈಕಿ ನೋಡಿದ್ರ ಒದರಿದ ಬರಾಕ್ತಾ ಇಲ್ಲ. ನಿನ್ ಮಗಳ ಎಲ್ಲಿ ಹೋಗ್ಯಾಳೆ? ನಿನ್ ಮಗಳ ಎಲ್ಲಿ ಹೋಗ್ಯಾಳ ಅಂತ ನಾ ಕೇಳಾಕತ್ತೀನಿ.
ಹುಡುಗರು ಸಾಲಿಗೆ ಹೋಗ್ಯಾವಲ್ಲೇ ಪುರ್ಸಲ ಇಟ್ಟತ್ನ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬಂದ್ ಏನ್ ತಿಳಿಸಿತ್ತಿ ತಿನ್ನ ನೀ?
ಸಾಕಾಯ್ತಪ್ಪ, ಇನ್ನ ಹೆಂಗಾರ ಹೇಳುದು ಮಾರಾಯವನಿಗೆ.
ಹಳ್ಯಾಪ ಇವ ನಮ್ಮ ಹಳ್ಯ.
ಬರೆದು ಕೊಡ್ತೀನಿ, ಓದಾಗ ಬರ್ತದೆ.
ಏನಂದಿ?
ಬರದು ಬರೆದು ಕೊಡ್ತೀನಿ, ಓದಾಗ ಬರ್ತದೆ.
ಕಿರಾಣಿ ಅಂಗಡಿಯಲ್ಲಿ ಎಷ್ಟು ಬರ ಕೊಡ್ತೀನಿ ಅಂದೆ ತಂದ್ ನಿನ್ ಮನಿಗ್ ಒಟ್ಲೆ ನನಗೆ ಹಿಂದ್ ಬಿದ್ದದ ಇಲ್ಲಿ ಏನ್ ಗಿಡ ಹಚ್ಚಿ ಅಳಗಾಡ್ಸ್ಲೆ ರೊಟ್ಟಿಗೆ
ಕಿರಾಣಿ ಅಂಗಡಿ ಲಿಸ್ಟ್ ಅಲ್ಲ, ಬರದ ಕೊಡ್ತೀನಿ, ಓದಾಕ ಬರ್ತದೆ.
ಬರ್ದ ಕೊಡ್ತೀನಿ, ಓದಾಗ ಬರ್ತದ.
ಏ ಮಾ ಬಾಡ್ಸಿ ಮಗನ, ನನ್ ಮಗಳಿಗೆ ಡ್ರೈವರ್ ಚೀಟಿ ಕೊಡ್ತೀನತ್ತೆ ಅಲ್ಲಿ.
ಏ ಮಮ್ಮ ಡೈವರ್ಸ್ ಅಲ್ಲೂ ಯಪ್ಪ, ಕುಂದ್ರ ಕುಂದ್ರ ಕುಂದ್ರು ಮಾರ, ಎಂತ ಕಿವುಡು ಗಂಟು ಬಿದ್ದು ಮಾರ.
ನೀನ ಮಾಳ ಒಯ್ದ ಏನಾರ ಮಾತಾಡೋಣ, ಏನಾರ ಮಾತಾಡ್ತಿಲ್ಲ. ಬರ್ದು ಕೊಡ್ತೀನತ್ತೆ ಡ್ರೈವರ್ ಚೀಟಿ.
ಡೈವರ್ಸ್ ಅಲ್ಲ,
ಹಾ, ಮತ್ತೇನ್ ಬ ಅನ್ನಕತ್ತೀನಿ?
ಬರ್ದ ಕೊಡ್ತೀನಿ ಓದ್ತಿ.
ಏನ್ ಕಿರಾಣಿ ಅಂಗಡಿ ಚೀಟಿ
ಹ್ಞೂ ಕಿರಾಣಿ ಅಂಗಡಿ ಬೇಕಾಗೈತಿ ನಿಮ್ಮ ಮಾಯಿಗೆ ಹೋಯ್ತಿ.
ಬಿಲ್ ಬೇಕಾಗ್ಯದ? ಏನ ಮಬ್ಬ ಏನ್ ಮಾಡವದಿ? ಕಾರ್ಯಕ್ರಮ ಇಟ್ಕೊಂಡಿ
ಸತ್ತಿದ ಕಾರ್ಯಕ್ರಮದ ಐದ್ ದಿವ್ಸಿನ ಕಾರ್ಯಕ್ರಮ ಊಟದ ಬರ್ತೇನೆ. ನಮ್ಮ ಮಾವ ಸತ್ತಾನ ನಿನ್ನ ಕಿವುಡ
ಯಾರ?
ಕಿವುಡು ಮಾವ ಸತ್ತಾನ.
ಅಲ್ಲೊಬ್ಬನ್ ಮಾವನ್ ಇಟ್ಕೊಂಡೆ.
ಆಯ್ತು ಅದೇ ನೀವ್ ಒಬ್ಬನೇ ವಾದ್ಯಾಗಿ ಇನ್ನೊಬ್ಬನಿಗೆ ಎಲ್ಲಿ ಇಟ್ಕೊಲ್ಲಿ ಮಾವಗ. ಇವನ್ ಜೋಡಿ ಮಾತಾಡಿ ಉಪಯೋಗ ಇಲ್ಲ. ಈಗಿನೇ ಎಲ್ಲಿ ಅದಾಳ ನೋಡಿ ಒದರ್ತಿರ್ತಡಿ ನಾನೇ. ಇದ್ರ ಅದ ಎಲ್ಲ ಅದಾಳಕಿ ಆ ಕಡೆ ಅಲ್ಲಿ ದನಗಳ ಕಡೆ ಹೋಗ್ಯಾಳ ಏನ. ಏ ಮಾಮ, ನಿನ್ನ ಮಗಳ ಎಲ್ಲಿ ಹೋಗ್ಯಾಳೆ? ಕಿವಿನೇ ಕೆಸಂಗಿಲ್ಲ. ಏಯ್ ಎಲ್ಲಿ ಹೋಗ್ಯಾಳ ನಿನ್ನ ಮಗಳೇ?
ಹೋಗು, ಬಿಸ್ಲಾಗ ಯಾಕೆ ತಿಳಿತೀನತ್ತಿ, ಹೋಗ ಕಡೆ.
ಹ್ಞೂ ನಾವು ಕೇಳ ಅಲ್ಲಿ ಹೊಲ್ದಾಗ ಎಲ್ಲಿ ಹೋಗಿ ಕೆಲಸ ಮಾಡತ್ತಾಳ ಯಾರಿಗ ಗೊತ್ತಕಿ. ಏ ರಾಧಾ,
ಹಾ, ನಮ್ಮ ಮನೆಯವ್ರ ಮಾತ ಅವಾಜ್ ಬರಾತಿದ್ಲ. ಓಯವ್ವಾ, ಬಂದಾರೇನ ಇವ್ರು? ಅಪ್ಪ ಬೇರೆ ಅದಾನ್ ಮನ್ಯಾಗ. ಏನೇನ್ ಮಾತಾಡ್ಯಾರನು, ಏನೇನ್ ಒದರಾಡೋನ ಯಾರಕುನ್
ಲೇ ಹುಚ್ಚಿ ಬಾ ಇಲ್ಲೇ.
ಕಿವಿ ಬೇರೆ ಕೇಳ್ಸಲ್ಲ ನಮ್ಮ ಅಪ್ಪಂದು. ಹಾ ರೀ, ಬಂದ ತಡ್ರಿ. ಇವ್ವ ಯಾವಾಗ ಬಂದಾರ ಇವ್ರು? ಬಿಸಿಲಾಗಿ ಬಂದಾರಲ್ಲ ರೀ. ಯಾವಾಗ ಬಂದ್ರಿ ನೀವು?
ಒಂದ್ ತಾಸ ಆಯ್ತು ಬಂದನ, ಹೊಯ್ಕೊಳತೀನಿ ನಿಮ್ಮ ಅಪ್ಪನ ಮುಂದೆ. ಎಲ್ಲಿದಿ ನೀನು ಹೇಳತ್ತಿಲ್ಲ, ನಿಮ್ಮ ಅಪ್ಪನು ಕಿವುಡ ನೀನು ಕಿವುಡಾಗಿ ಏನ?
ಇಲ್ರಿ, ನಾ ಅಲ್ಲಿ ಕೆಲ್ಸ ಮಾಡತ್ತಿದ್ದೆ ರೀ. ಇಲ್ಲ ರೀ, ಅದು ಬೊಗಣಿ ಹೊಲಸಾಗಿತ್ತ, ತೊಳಿಲಾಕ ಇಟ್ ಬರ್ಲಾಕ್ ಹೋಗಿದ್ದೆ.
ಇನ್ನ ಮೂರ್ ತಿಂಗಳಾಯ್ತು ಇಲ್ಲೇ ಇದಿ, ಇನ್ನ ಮೂರ್ ವರ್ಷ ಇಲ್ಲೇ ಇರ್ಬೇಕತ್ತೇನ? ನಿಮ್ಮ ಅಪ್ಪನ ಜೋಡಿ ತಲಿ ಹೊಡ್ಕೊಂಡ್ ಹೊಡ್ಕೊಂಡ್ ಸಾಕೈತಿ. ಏನ್ರ ಹೇಳಾಕತ್ತಾನ ಏನ್ರ ಹೇಳಾಕತ್ತಾನವ?
ಏನ್ ಕೇಳಿರಿ ಅವನಿಗೆ? ನೀವೇನ್ ಕೇಳಿರಿ?
ಏನ್ ಕೇಳ್ತಿ
ಯಾರಕ್ಕೂ ನಾವೇನ್ ಹೇಳತ್ತಾನ
ಅಂತ ಕಿವುಡು ಮಾಮ ಗಂಟು ಬಿದ್ದ ಹುಸುಳು ಮಗ. ಬಾ
ನೋಡೋಣ ನಡ್ರಿ, ಮಾತಾಡೋಣಂತ್ರಿ.
ಇವನು ಅವನು ನನ್ನ ಮಗಳಿಗೆ ಏನ್ ಹೇಳ್ಕೊಂಡ್ ಕರ್ಕೊಂಡ್ ಬರತ್ತ ನೀವು?
ಬರ್ರಿ ನೋಡೋಣ, ಕೇಳೋಣ ಅಪ್ಪಾಗ.
ಮಾಮ, ಈಗ ಕರ್ಕೊಂಡ್ ಹೋಗ್ತೀನ. ಮೂರ್ ತಿಂಗಳಾಯ್ತು ಇಲ್ಲೇ ಅದಾಳಕಿ, ಇನ್ನ ಎರಡು ದಿವ್ಸ ಇಲ್ಲೇ ಇರ್ಬೇಕು.
ಯವ್ವ, ಅವ ಏನ್ ಮಗ ಕರ್ಕೊಂಡ್ ಹೋಗಲ್ಲ ಏನ್, ನೀ ಸುಮ್ ನಮ್ಮ ಮನ್ಯಾಗ ಇರಕ್ ನಡಿ.
ಅಪ್ಪ ನನ್ಗ ಕರ್ಕೊಂಡ್ ಹೋಗ್ತಾರತ್ತ.
ಅವ ಅವಾಗಿನ ಹಿಡ್ದು ಅದೇ ಹೊಯ್ಕೊಳಕತ್ತ, ನಾ ಕರ್ಕೊಂಡ್ ಹೋಗಲ್ಲ ನಾ ಕರ್ಕೊಂಡ್ ಹೋಗಲ್ಲ ಅತ್ತ.
ಕೇಳಲ್ಲಿ ಹೇಳಿ ಹೇಳಿ ಸಾಕಾಯ್ತು ತಲಿ ಹೊಡ್ಕೊಂಡಿನಿ.
ನೀ ಬಂದು ಅದೇ ಹೊಯ್ಕೊ, ಸಾಕಾಗ್ಯದ ನಿಮ್ ಇಬ್ಬರ ಕಾಲ ನನಗ.
ಇಲ್ಲಿ ಮೂರ್ ತಿಂಗಳ ಆಯ್ತ್ಲಾ ನಾ ಬಂದ, ಈಗ ಸಾಕ್ ನಡಿ ಕರ್ಕೊಂಡ್ ಹೊಂಟೀನಿ ಅಂತ ಬಂದಾರ ಅವ್ರ.
ಬೆಂಗ್ಳೂರ್ಕ್ ಹೋಗ್ಕನತ್ತವ.
ನನಗೂ ಕರ್ಕೊಂಡ್ ಹೋಗ್ತಾರತ್ತ.
ಅವ ಹೋಗಲ್ಲ ಅನ್ನಕತ್ತಾನ ಬೇ ಮಗಳ. ವಲ್ಲ ಅನ್ನಕ ಅವ ಕರ್ಕೊಂಡ್ ಹೋಗಲ್ಲ, ನಿನ್ ಮಗಳಿಗೆ ಕರ್ಕೊಂಡ್ ಹೋಗಲ್ಲ. ಒಂದ್ ತಾಸನ ಆಯ್ತು ನನ್ ಬಿಸ್ಲಾಗ ಎರಡ್ ನೀರ್ ಅದು ಸಾಕಾಗ್ಯದ ನನಗ.
ತಿಳಿಯಲ್ಲ ಆಗೈತ ಅವನಿಗೆ, ಏನ್ ಹೇಳಿದ್ರು ಒಟ್ಟ ತಿಳಿಯಲ್ಲ ಆಗ್ಯದ.
ನೀ ಹಿಂಗ್ ಮಾತಾಡಿದ್ರ ಹೆಂಗ ಅವ್ರ? ನಾ ಖರೇಗ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರ ಅವ್ರ.
ಇಲ್ಲೇ ಇರ್ತಾರತ್ತ, ಹೋಗಿರೋ ಹೋಗು, ನೀ ಬಿಟ್ಟು ಹೋಗ್ಕರತ್ತ ಹೋಗ್.
ಇರು, ಇಲ್ಲೇ ಇರು, ಕೇಳಲ್ಲಿ.
ಗಾಬ್ರಿ, ನಮ್ಮ ಅಪ್ಪನ್ ಕಿವಿ ಕೇಳ್ಸಲ್ಲ ನಮಗ್ ಗೊತ್ತಿತ್ತಿಲ್ಲ, ನೀವು ಹಂಗೆ ಮಾತಾಡ್ತೀರೇನ?
ಈ ಕೇಸ್ಲ ಸುಮ್ ಕುಂದ್ರಬೇಕ, ಸಿಕ್ಕಂಗ ಒದರಾಡಕತ್ತ ನಾಗ ಹಿಡ್ದ.
ನೀ ಸೀದಾ ಹೇಳ್ಬೇಕಲ್ಲ ಅದ್ನಿ.
ಸೀದಾ ಚಂದ ತಿಳಿಸಿ ಹೇಳಿ ಅವನಿಗೆ ಇಟ್ಟತನ.
ನಾ ಗಪ್ರ ಹೇಳ್ತೀನಂತ.
ಏ ಏನ್ ಕರ್ಕೊಂಡ್ ಹೋಗಂಗಿಲ್ಲ, ಕರ್ಕೊಂಡ್ ಹೋಗಲ್ಲ ಅವಾಗ ಹಚ್ಚ ಹೇಳಕತ್ತಿ ಮತ್ತೆ ಹೋ
ಅಯ್ಯೋ
ಮಾರ ನಿನಗೇನ್ ಹೇಳಾಕತ್ತಿಲ್ಲ ಮಾರನ,
ಕರ್ಕೊಂಡ್ ಹೋಗಂಗಿಲ್ಲತ್ತಿ ಮಾರೇ. ಹೋಗ್ ಹೋಗು, ನೀ ಹೋಗ್ತಿಲ್ಲ, ನೀ ಹೋಗ್ ಹೋಗ್ ಹೋಗ್, ನೀ ನಡಿ ಒಳಗ್ ನಡಿ ನಡಿ. ಅವ ಕರ್ಕೊಂಡ್ ಹೋಗಲ್ಲ ಅವ್ನ ಜೋಡಿ ಏನ್ ಕದ್ದೆ ಹಚ್ತಿ?
ಸಾಕೈತಿ
ನನ್ ಮಾತ್ರ ಕೇಳಿಲ್ಲ, ನನಗ ಇವ್ರು ಕರ್ಕೊಂಡ್ ಹೋಗ್ತಾರತ್ತ, ಅರ್ಥ ಆಯ್ತ?
ಹಾ
ಏ ಅಪ್ಪ ನೀ ಎಲ್ಲಿ? ಏ ಅಪ್ಪ ನೀ ಎಲ್ಲ ನನ್ ಸಂಸಾರ ಮುರಿತೇ ನೋಡ್, ನೀ ಹಿಂಗ್ ಮಾಡ್ ಮಾಡಿ ಮೂರ್ ತಿಂಗಳ ಆಯ್ತಿಲ್ಲ ಇಟ್ಕೊಂಡ್ ಕೂತಿ, ಹೋಗಿಗೂ ಹೋಗಾಕ್ ಬಿಡಾತಿಲ್ಲ. ನಾ ಕೇಸಾಡಿದೀನಿ, ಏನ್ ಹೇಳತ್ತೀನಿ?
ಏನಂದಿ?
ಹೊಯ್ಕೋರಿಪ್ಪ ನಿಂತ.
ಏನು ಕೇಳಿಸೋಲಾಗ್ಯದ ಅವನಿಗೆ. ಏನ ಸಾಕಾಗ್ಯದ ಅವ್ನಿಗೆ ಹೇಳಿ. ಒಂದ್ ತಾಸ ಆಯ್ತು ನಾ ಬಂದೆ, ಒಂದ್ ನೀರ್ ಕೇಳಿಲ್ಲ, ಚಾ ಕೇಳಿಲ್ಲ. ನೀ ಇದ್ರ ಹೊಲ್ದಾಗ ಕೆಲಸ ಮಾಡ್ಕೊಂಡ್ರ ಮೂರ್ ಮೂರ್ ತಿಂಗಳ ಅವ್ನಿಗೆ ಚೈನಿ ಅದ ನಾವ.
ಏನ್ ಹೇಳತ್ತಾರ? ಏನ್ ಬ್ಯಾಟ್ರಿ ಡೌನ್ ಆಗ್ಯದ ಏನಿದು? ಯಾಕೆ ಏನೋ ಕೇಳಿಸೋಲಾಗ್ಯದ ನಾವು?
ಹೊಸಾದಾರ ಕೊಡಸೋದು ನೋಡೋದು, ಒಂದೇ ಕಡೆ ಹಾಕೊಂಡ್ ಕುಂದ್ರತಾನ ಕ್ಯೂಡ್.
ಹೊಸಾದೇ ಕೊಡಸೈತ್ರಿ ಅದ್ ಮೊನ್ನೆನೆ.
ಕೆಟ್ಟ ಕಂಜೂಸ್ ಅವ, ಒಂದ್ ಕಪ್ ಚಾ ಕುಡ್ಸಂಗಿಲ್ಲ ಅವ. ಒಂದ್ ತಾಸ ಆಯ್ತು ನಾ ಬಂದ, ಹೊಸದ್ ಕೂಡ ತೋತಾನ ಅವ.
ರೀ ನೀವು ಕುಂದ್ರಿ, ಅವನಿಗೆ ನಾ ತಿಳಿಸಿ ಹೇಳ್ತಾನ. ನೀವು ತಲಿ ಹೊಡ್ಕೋತೀರಿ, ನನಗೂ ತಲಿ ಹೊಡಿತೈತ್ರಿ.
ತಿಳಿಸಿ ಹೇಳ್ತೆ, ಮೊದಲೇ ಬಿಸ್ಲಾಗ ಪಿತ್ ನೆತ್ತಿ ಏರೈತಿ.
ನೀವ್ ಕೂಡ್ರಿ, ನಾ ನೀರ್ ಅದು ಕೊಡ್ತೇನಂತ. ಏ ಅಪ್ಪ
ಮಾಮ ಕುಂದ್ರನಿ,
ಹೇಳ.
ನೀನ್ ತಲ್ಯಾಗ ಸಾಕ್ ಸಾಕ್ ನಮ್ಮವ್ವ ಅದಕ್ಕೆ ಸತ್ ಹೋಗ್ಯಾವ, ನೀನ್ ಕಿರಿಕಿರಿ ತಾಳಾರ ಬಿಟ್ಟಕ್ಕೆ ನೀನು.
ಇವನಿಗೂ ಕಳಿಸ್ಬಿಡು.
ಅವ ಕರ್ಕೊಂಡ್ ಹೋಗಲ್ಲತ್ತಾನಲ್ಲ, ಹೋಲಿ ಬಿಡ ಯವ್ವ, ಇಲ್ಲೇ ಇರು ಮನ್ಯಾಗ ಆರಾಮದಿ ಇರು ಸಾಕ್.
ನೋಡ ಕರ್ಕೊಂಡು ಹೋಗಂಗಿಲ್ಲ ಅವ.
ಯಾಕೆ ಓಡ್ಕೊಳಕತ್ತಿ ಒಂದ ಸೌನ?
ಹಾ ನಮ್ಮ ಅವ್ವ ಒಂದ್ ಇಕ್ಕರ್ ಇಟ್ಟಿ, ನನಗೊಂದ್ ಇಕ್ಕರ್ ಇಡು ಜಲ್ದಿ, ಚುರಾಡ್ಸಿ ಚುರಾಡ್ಸಿ.
ನೀವೊಬ್ಬ ಹೋಗ್ಬಿಡು ಆ ಕಡೆ ಮ್ಯಾಗೆ, ನಮ್ಮ ಅತ್ತಿ ಜೋಡಿ ಹೋಗ್ಬಿಡು. ಹಾಡ ಕೇಳ್ತಾನ, ಏನ್ ಮಾಡ್ತಾನ, ಹೆಂಗಾರ ತೆಗಿತೀನಿ ಅತ್ತಿ.
ನೀವ್ ಕುಂದ್ಬರ್ರಿ, ನಾ ಅವನಿಗೆ ಹೇಳ್ತಾನ.
ಓ ನೀರ್ ತಗೊಂಬೋಗ್.
ಡಿಂಕ್ಯಾ, ಲೇ ಡಿಂಕ್ಯಾ, ನೋವು ಎಲ್ಲರ ಹೊಕ್ಕನೋ ಏನೋ ಏನ್ ಮಾಡ್ತಾನೋ.
ಯಾಕೆ ಹೋದ್ರತನಪ್ಪ ಇವ ಕಿವುಡ, ಅವ್ನ ಕಣ್ಣಿಗೆ ಬೀಳಬಾರ್ದಂತ ನಾ ಇಲ್ಲಿ ಬಂದು ಕೆಲಸ ಮಾಡತ್ತೀನಿ, ಮತ್ತೆ ಬಂದ ಏನು ಎಟ್ರು ಹೊಯ್ಕೊಳತ್ತಾನ ಯಾರಿಗೂ ಗೊತ್ತು. ಹಿಂಗೆ ಕೆಲಸ ಏನಿಲ್ಲ ಕಿವುಡಂದ. ನಡಿ ಏನಂತ ಕೇಳೋಣ ಕಿವುಡಕ್. ಎದಕ್ಕಪ್ಪ ಕಿವುಡ ಎದಕ್ಕೆ ಹೊಯ್ಕೊಳತ್ತಿ?
ಆ
ಏನಾಯ್ತ್ರಿ ಸಾವ್ಕಾರ?
ಆ ಏನಂದೇವ ಮಗನ?
ಏ ಏನಿಲ್ರಿ, ಏನಾಯ್ತ್ರಿ?
ಏನೋ ಅಂದೆಲ್ಲ.
ಏನೂ ಇಲ್ರಿ, ಒದರಾತ್ರಿ ಎದಕ್ಕೆ ರೀ ಒದರಾತ್ರಿ ಅಂತ ಕೇಳ.
ಅಲ್ಲೋ ಮನಿಗ್ ಹಳ್ಯಾ ಬಂದಾನ, ಎಲ್ಲಾ ಈ ಮನಿ ಹಿಂಗ್ ಹೊಲಸಿಟ್ಟಿ ಏನೋ, ನನಗ ಅವ ಮೆಟ್ಟ ಹೊಡ್ಯಾಕತ್ತಾನ, ಆಳಿಟ್ಟ್ಯೋ ಮತ್ತೇನಾರ ಇಟ್ಟ್ಯೋ ಅಂತೇಳಿ. ಸ್ವಚ್ಛ ಚಂದ ಸ್ವಚ್ಛ ಮಾಡಲಿ ಹೋಗಲಿ, ನನಗ್ ಹೊಡಸ್ಬ್ಯಾಡ್ರಲ್ಲಿ.
ಆಯ್ತು ಆಯ್ತು, ಎಲ್ಲ ಸ್ವಚ್ಛ ಮಾಡ್ತೇನೆ ರೀ, ಮಾಡಿ ಮಾಡ್ತೇನೆ ರೀ, ಮಾಡಿ ಮಾಡ್ತೇನೆ ರೀ, ಮಾಡಿ.
ಯಾಕೆ ಬಂದವ್ರ ಕಡೆ ಹೊಡಸ್ತಿರೋ ನನಗ? ಹೋರಿ.
ಏ ಏನಲ್ಲ ನಿನ್ನ ಹೆಸರು?
ಡಿಂಕ್ಯೂ ರೀ.
ಇಲ್ಲಿ ಕೆಲಸ ಮಾಡ ನೀ ಹೆಂಗ್ ಕೆಲಸ ಮಾಡ್ತೇವಲ್ಲ, ಕಸ ಬಿದ್ದಿದ್ ಗೊತ್ತಾಗ್ತೈತಿ ಇಲ್ಲಿ ನಿನಗೆ?
ಹ್ಞೂ ರೀ, ತೆಗಿತೀನಿ ರೀ. ಈಗ ಅಲ್ಲಿ ಹೊರಗೆ ಕೆಲಸ ಮಾಡತ್ತಿದ್ರಿ,
ಆ ನೀ ಮಾತಾಡೋದೆಲ್ಲ ತಿಳಿತಾ ಕೇಳಿಸ್ತಾ?
ಕೇಳಿಸ್ತಿಲ್ರಿ ಎಲ್ಲ?
ಏನಂದಿ?
ಎಲ್ಲ ಅಲ್ಲಿ ಹೊರಗೆ ಕೆಲಸ ಮಾಡತ್ತಿದ್ರಿ, ಇಲ್ಲಿ ಬಂದು ಮತ್ತೆ ಕೆಲಸ ಮಾಡತ್ತೀನಿ.
ಎಲ್ಲಿ ಮಾಡಾತಿ?
ಹೊಯ್ಕೋಬೇಕ ನಿಂತು ನಾವು.
ನಿಂದು ಅದೇ ಹಣೆ ಬರೋದ. ನಾನು ಹೊಯ್ಕೊಂಡೆ ಸಾಕಾಗ್ಯದ ಇಡೋತನ. ಆಯ್ತು ಹೋಗ, ಎಲ್ಲ ಸ್ವಚ್ಛ ಮಾಡಿ ಹೋಗೋದು.
ಸರಿ ಮಾಡ್ದೆ. ಈ ಕಿವುಡನ್ ಏನೈತಿ ಹಂಗ ಹೊಯ್ಕೋತೈತಿ. ನಡಿ ನಾವು ಹೋಗೋಣ.
ಏ ರಾಧಾ, ಎಷ್ಟೊತ್ತನ ಹೋದಿ ಚಾ ತರಾಕ? ಆ ಕಡೆ ಹೋದ್ ನೋಡಿ, ಚಾ ತರತ್ತ ಇಲ್ಲ?
ರೀ. ಅಂದೆ ತಡ್ರಿ, ನೀವು ಎಟ್ ಒದ್ರಾಡತ್ರಿ, ಅಪ್ಪನ್ಕಿಂತ ಡಬಲ್ ಆಗಿರ್ ನೋಡ್ರಿ ನೀವು.
ಎಷ್ಟೊತ್ತಾಯ್ತು ಬಂದು, ನೀರಿಲ್ಲ.
ತೋರಿ ನೀರ್ ಕೋಲ್ಡ್ ಕುಡ್ರಿ.
ಏನ್ ಇಟ್ಟೆ ನೀರ್ ಇಟ್ರೆ ಏನ್ ಫ್ರಿಜ್ನಾಗ?
ಫ್ರಿಜ್ನಾಗ ನೀರ್ ತಂದಿನ್ ಸುಮ್ ಕುಡ್ರಿ, ಮತ್ತ ಅವ್ನ್ ನೋಡ್ರ ಕಸ್ಕೊಂಡ್ ಕುಡಿತಾನ, ಕುಡ್ರಿ ನೀವು.
ಸಾಕ್ ಮಾಡ್ರಿ ನೋಡ ಅಪ್ಪ ಮಕ್ಕಳು.
ಯಪ್ಪ ಚಾ ತೋರ್.
ನಿಮ್ಮ ಅಪ್ಪ ಕೊಡು ಚಾ, ಸಾಕಾಗ್ಯದ ಅವನಿಗೂ.
ಯಪ್ಪ ಚಾ ತೋರೋ ಯಪ್ಪ.
ಏನು ಚಾ ತಂದೆ ಆ ಮಗಳ?
ಹ್ಮ್
ತಗೋಯಪ್ಪ ಚಾರ್ ಶೆಡ್ಡು.
ಹ್ಮ್ ಶೆಡ್ ಹಾಕೆ ಬಂದೀವಿ ಇಲ್ಲಿ, ನೀ ಶೆಡ್ ಮೊದಲ ಇವ್ಡು ಐದು
ರೀ ನಡ್ರಿ ಹೋಗೋಣತ್ ನಾವ್.
ಹೋಗೋಣ.
ಹಾ
ಕೇಳ ಅವನಿಗೆ ಮತ್ತೆ ಎದಿಗಿದಿ ಹೊಡ್ಕೊಂಡ ನೋಡು ಮತ್ತೆ ಎಲ್ಲಾರ.
ನನಗರ ಸಾಕ್ ಸಾಕಾಗೈತ್ರಿ ಅವ್ನ್ ಜೋಡಿ ಒದ್ರಾಡ್ರಿ.
ಅದ ಹೋಗ ಬ್ಯಾಗ್ ತಗೋ ಹೋಗು ನೀನು. ಏನ ಈ ಜೋಡಿ ಹೊಯ್ಕೊಂಡ ಎದಕ್ಕೂ ಉಪಯೋಗ ಇಲ್ಲ, ನಡಿ ಹೋಗು ಹೋಗ್ ಹೋಗು ಬ್ಯಾಗ್ ತಗೊಂಬ ಹೋಗ.
ಅಲ್ಲ, ನನ್ನ ಮಗಳಿಗೆ ಹೋಗ್ ಹೋಗತ್ತೆ ನೀ ಯಾಕೋ?
ಹತ್ತು ಮತ್ತೆ ಕದಿ ನಾವ್ದು ಹೇಳ್ತೀನಿ ತಾವ್ದು ಹೇಳಕತ್ತ ನೋಡಿ ನಿಮ್ಮ ಅಪ್ಪ.
ರೀ ನಂಗ್ ಇಲ್ಲೇ ಸಾಯ್ಬಿಡ್ತಾನ್ರಿ ನಮ್ಮಪ್ಪ, ಗೊತ್ತಾಯ್ತ್ರಿ ನಾನು ನನಗ್ ಗೊತ್ತಾಯ್ತ್ರಿ.
ನಿಮ್
ಪರ್ಮನೆಂಟ್ ನಮ್ಮಪ್ಪ ನನಗ್ ಇಲ್ಲೇ ಇಟ್ಕೊಳಂಗ್ ಕಾಣಿಸ್ತಾನ್ರಿ.
ನಿಮ್ ಕೆಲಸ ಮಾಡ್ರಿ ಅಪ್ಪ ಮಕ್ಕಳ ಇಲ್ಲೇ ಇರ್ರಿ ನೀವು.
ಅಡಿಗೆ ಮಾಡ ಹಾಕಾಕ್ರಿ.
ಏನ ಅವನಿಗಂತ್ರ ಹೇಳಿ ತಿಳಿಯಲಾಗ್ಯದ. ನಿನಗೆ ಬ್ಯಾಗ್ ತೊಗೊಂಬಾತ್ ನಾ ಹೇಳ್ತೀನಿ, ನನ್ನ ಮಗಿಗೆ ಹೋಗ್ ಹೋಗತ್ತಿ ಏನಂತ ಕೇಳ್ತಾನ ನೋಡು ನಿಮ್ಮಪ್ಪ.
ಈ ನಮ್ಮ ಅಪ್ಪನ್ ಮಾತ್ ಕೇಳೋರ್ ನನಗ್ ಇಲ್ಲೇ ಬಿಟ್ಟು ಹೋಗ್ರೇನ್ ನೀವು?
ನಿನಗೆ ಯಾಕೆ ಬಿಟ್ಟು ಹೋಗ್ಲಿ, ನಾ ಬಾತ್ ಹೇಳಾಕತ್ತಿ, ನೀವ ನೋಡಿಲ್ಲ ತಿಳಿಯಲಾಗೈತಿ. ನಾಳೆ ಎದಿಗಿದಿ ಹೊಡ್ಕೊಂಡು ಸತ್ತಂದ್ರೆ ಏನ್ ಮಾಡ್ಲಿ? ನನ್ನ ಮಗಳಿಗೆ ಕರ್ಕೊಂಡು ಹೋಗ್ಬಿಟ್ಟು ನಾ ಹೇಳಾರ ಊರ್ ಮಂದಿ ಎಲ್ಲ ಡಗರ ಹೊಡಿ ಕೂತೀವಿ.
ಊಟ ಮಾಡ್ಲೆ?
ಏ ಅಪ್ಪ
ಊಟ ಮಾಡೋಕೆ
ಊಟ ಮಾಡಿ ಮಕ್ಕೂ ಹೋಗಿ ಮನ್ಯಾಗ ಎದಕ್ಕಿದೀವೋ ಮಾರಾಯ.
ಊಟ ಮಾಡಿನ ಈಗಾರ ಚಾ ಕುಡ್ದಿನಲ್ಲೋ, ಮತ್ತೆ ಯಾಕೆ ಊಟ? ಹಂಗೆ ಹೇಳ್ತಾನ ತಂಗಿ, ಬೇಡ ಸುಮ್ ಕಳಿಸ್ಬಿಡು ಆ ಕಡೆ ಹೋಲಿ, ಹೋಗ್ತೀನತ್ತಾನ ಹೋಲ್ಯಾಕ.
ನೋಡ ನನಗೆ ಹೋಗತ್ತನೋ
ನಾನು ಹೋಗ್ತೀನ,
ಏನಂದಿ?
ನಾನು ಹೋಗ್ತೀನಿ.
ನೀ ಹೊಲದ ಕಡೆ ಹೋಗ್ತೀನತ್ತೆ? ನೀ ಹೊಲದ ಕಡೆ ಹೋಗು, ಅವ ಊರಿಗೆ ಹೋಗ್ಲಿ.
ನೋಡ
ಹಾ ಹೊಲದ ಕಡೆ ಹೋಗು, ಹೊಲ್ದಾಗ ಕೆಲ್ಸ ಮಾಡ ಸಾಯಿ, ನಾ ಇಲ್ಲ ಹೊಯ್ಕೋತೀನಿ ಕೂತದ ನಾವ.
ಹೊಲ್ದಾಗ ಕೇಳ ಇಲ್ಲೇ ಸಾಯತ್ ಹೇಳ್ತಾನ ನೋಡವ. ಹಾ ನೋಡಪ್ಪ ಹೇಳ ಸಾಕೈತಿ ನಿನಗ. ಏನ ರಾಧಾ, ನಿಮ್ಮ ಅಪ್ಪಗಂತರ ಏನ್ ಹೇಳಿದ್ರು ತಿಳಿಯಲ್ಲ.
ಹ್ಮ್.
ಏನ ನಾ ಅಂತ್ರ ಹೊಂಟೆ, ನೀ ಬರ್ತಿದ್ರ ನನ್ನ ಬ್ಯಾನ್ ಹತ್ತಿ ಬಾ, ಇಲ್ಲ ಅಂದ್ರ ಇಲ್ಲೇ ಇರು. ಸಾಕ್ ಸಾಕಾಯ್ತು ನೋಡು ನಡ್ರಿ
ರೀ ನಾನು ಬರ್ತೀನ ರೀ, ನಾನು ಬರ್ತೀನಿ.
ಬಾ.
ರೀ ನಾನು ಬರ್ತೀನಿ. ನೀ ಇಲ್ಲೇ ಕುಂದ್ರ ಹೊಯ್ಕೋತ.
ಏ ಎಲ್ ಹೊಂಟ್ ಏ ಎಲ್ ಹೊಂಟಿ? ಏ ಮಗಳ, ಯವ್ವ ಎಲ್ ಹೊಂಟಿ ತಂಗಿ? ಇವನವನ ಹೊಂಟ್ರ ಇವ್ರಿಬ್ರು?
ರೀ ನಮ್ಮ ಅಪ್ಪನ ಗೊತ್ತೈತಿಲ್ರಿ ಬುದ್ಧಿ, ನೀ ಕುಂದ್ರ ಅಲ್ಲೇ ಹೊಯ್ಕೋತ
ಇವನವನ
ಬರ್ರಿ.
ನಡಿ. ಚೂಡು ಅದೇನೋ ಅಂತಾರಲ್ಲ, ಮೂಗ್ ನಾಯಿ ಜೋಡಿ ನಾಲ್ಕು ನಾಯಿ ಸತ್ತಂಗ.
ಸಾಕ್ ಸಾಕಾಗೈತ್ರಿ ನನಗೂ ಒಂದ್ ಕಾಲಾಗ್ರಿ.
ನಾವು ನಮ್ಮ ಹಳೆ ಕರ್ಕೊಂಡ್ ಹೋಗ್ಕಿನ ಅಂತ ಹೇಳಕತ್ತಿದ್ದು, ಏನ್ ಕರ್ಕೊಂಡ್ ಹೋಗಂಗಿಲ್ಲ ಅಂತ ಹೇಳಕತ್ತಿದ್ದು, ಅದು ಏನ್ ನನಗ್ ತಿಳಿಯೋಲಾಗಿತ್ತಲ್ಲ. ಮೊದ್ಲೇ ನಾರೇ ಕಿವುಡಿ ಅವಡಿ ಏನೋ ಏನೋ. ನನ್ನ ಮಗಳರೇ ಹೋದ್ಲು, ಆತ್ ಹೋಗ್ಯಾಕ ಹೋಗ್ಯಾಳ, ಹೆಂಗಾದ್ರು ಸುಖದಿಂದ ಬಾಳೆ ಮಾಡ್ಲಿ ನಡಿ.
ಕಿವುಡನ್ ಜೋಡಿ ಕದ್ದಿ ಕಡದ್ ಕಡದ್ ಸಾಕಾಯ್ತ. ಜಸ್ಟ್ ಮಿಸ್ ನಿಮ್ದು ಇಬ್ಬರದು ಡೈವರ್ಸೇ ಮಾಡಿಸ್ತಿದ್ದ ನಿಮ್ಮ ಅಪ್ಪ. ಏನ ಎಲ್ಲಿ ಕಿವುಡು ಮಾವ ಗಂಟ ಬಿದ್ದ ನಾನು. ನಡಿ ಹೋಗೋಣ.
ಇರ್ಲಿ ನಡ್ರಿ, ಹೊಟ್ಟೆ ಹಾಕೋರಿ, ನಮ್ಮ ಅಪ್ಪ ಅದಾನ ನಿಮ್ಮ ಮಾವ ಅದಾನ.
ಹೊಟ್ಟೆ ಹಾಕೊಂಡ್ ಹಾಕೊಂಡು ಇಟ್ಟು ಉಬ್ಬೇತ್ ನಮ್ಮ ಹೊಟ್ಟೆ. ನಡಿ.
ಮಾಡ್ರಿ.
ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.
Thank you thank you.